ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಸಮೀಪದ ನಾಗಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ 2025ನೇ ಸಾಲಿನ ಮೇ ತಿಂಗಳಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿ ಎನ್ಎಂಎಂಎಸ್ ಹಾಜರಾತಿ ಪಡೆಯುವಲ್ಲಿ ನಡೆಯುತ್ತಿದ್ದ ಭ್ರಷ್ಟಾಚಾರಕ್ಕೆ ನಾಗಲಾಪುರ ಗ್ರಾಮ ಪಂಚಾಯಿತಿಯ ಬೇರ್ ಫುಡ್ ಟೆಕ್ನಿಷಿಯನ್ ನಿರುಪಾದಿ ಮತ್ತು ಗ್ರಾಮ ಕಾಯಕ ಮಿತ್ರ ಜಯಮ್ಮ ಇವರುಗಳ ಕರ್ತವ್ಯ ಲೋಪ, ಬೇಜವಾಬ್ದಾರಿ ಹಾಗೂ ಸೇವೆಯಲ್ಲಿನ ನಿರ್ಲಕ್ಷ್ಯತೆಗಳೇ ಕಾರಣಗಳಾಗಿವೆ ಹಾಗೂ ದುರುದ್ದೇಶದಿಂದ ತಪ್ಪು ಹಾಜರಾತಿ ನಮೂದಿಸಿ ಸರ್ಕಾರದ ಹಣ ದುರುಪಯೋಗಕ್ಕೆ ಕಾರಣರಾಗಿದ್ದಾರೆ. ಇವರನ್ನ ಉದ್ಯೋಗದಿಂದ ವಜಾಗೊಳಿಸಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕುಮಾರ್ ಕಂದೂರವರ ಆದೇಶಿಸಿದ್ದಾರೆ. ಈ ಭ್ರಷ್ಟಾಚಾರವನ್ನ ಬಯಲಿಗೆ ತಂದಿದ್ದ ಇಲ್ಲಿನ ಹಿಂದಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಜ್ಯೋತಿಬಾಯಿ ಟಿ ಅವರನ್ನ ರಾಜಕೀಯ ಬಳಸಿಕೊಂಡ ಕ್ಷುಲ್ಲಕ ಕಾರಣ ನೀಡಿ ಅಮಾನತುಗೊಳಿಸಿದ್ದು ಈ ಸಂದರ್ಭದಲ್ಲಿ ಸ್ಮರಿಸಬಹುದು. ಜಯ ಸತ್ಯಕ್ಕೆ ಜಯ ಎಂದು ಅನೇಕ ಸಾರ್ವಜನಿಕರ ಮಾತಾಗಿದೆ.